ಸಾಧಾರಣ ಕಾಲದ ಮೂವತ್ತನೆಯ ವಾರ ಬುಧವಾರ. ಈ ದಿನದ ಕಾರ್ಮೆಲ್ ಧ್ಯಾನಕ್ಕೆ ಪ್ರಿಯ ಶ್ರೋತೃಗಳೇ, ನಿಮಗೆಲ್ಲರಿಗೂ ಪ್ರೀತಿಯ ಸುಸ್ವಾಗತ. ಸಂತ ಪೌಲರು ರೋಮನರಿಗೆ ಬರೆದ ಪತ್ರದಿಂದ ವಾಚನ. ಅಂತೆಯೇ ಪವಿತ್ರಾತ್ಮರು ಸಹ ನಮ್ಮ ದೌರ್ಬಲ್ಯದಲ್ಲಿ ನೆರವು ನೀಡುತ್ತಾರೆ. ಹೇಗೆ ಪ್ರಾರ್ಥಿಸಬೇಕು, ಯಾವುದಕ್ಕಾಗಿ ಪ್ರಾರ್ಥಿಸಬೇಕು ಎಂಬುದನ್ನು ನಾವು ತಿಳಿಯದವರು. ಪವಿತ್ರಾತ್ಮರೇ ಮಾತಿಗೆಟುಕದ ರೀತಿಯಲ್ಲಿ ಆತ್ಮಧ್ವನಿಯಿಂದ ನಮ್ಮ ಪರವಾಗಿ ದೇವರಲ್ಲಿ ವಿಜ್ಞಾಪಿಸುತ್ತಾರೆ. ಅಂತರಂಗಗಳನ್ನು ಈಕ್ಷಿಸುವ ದೇವರು ಪವಿತ್ರಾತ್ಮರ ಇಂಗಿತವೇನೆಂದು ಬಲ್ಲರು. ಏಕೆಂದರೆ ದೇವರ ಚಿತ್ತದ ಪ್ರಕಾರವೇ ಪವಿತ್ರಾತ್ಮರು ದೇವಜನರಿಗಾಗಿ ಭಿನ್ನವಿಸುತ್ತಾರೆ. ದೇವರನ್ನು ಪ್ರೀತಿಸುವವರಿಗೂ ದೇವರ ಸಂಕಲ್ಪದ ಮೇರೆಗೆ ಕರೆ ಹೊಂದಿದವರಿಗೂ ಸಕಲವೂ ಹಿತಕರವಾಗಿ ಪರಿಣಮಿಸುವುದು. ಇದನ್ನು ನಾವು ಚೆನ್ನಾಗಿ ಅರಿತಿದ್ದೇವೆ. ದೇವರು ಯಾರನ್ನು ತಮ್ಮವರೆಂದು ಮೊದಲೇ ಆರಿಸಿಕೊಂಡರೋ ಅವರನ್ನು ತಮ್ಮ ಪುತ್ರನ ಅನುರೂಪಿಗಳಾಗುವಂತೆ ಆಗಲೇ ನೇಮಿಸಿದರು. ಹೀಗೆ ಅನೇಕ ಸಹೋದರರಲ್ಲಿ ತಮ್ಮ ಪುತ್ರನೇ ಜ್ಯೇಷ್ಠನಾಗಿರಬೇಕೆಂಬುದು ದೇವರ ನಿರ್ಧಾರವಾಗಿದೆ. ಹೀಗೆ ಯಾರನ್ನು ಮೊದಲೇ ನೇಮಿಸಿದ್ದರೋ ಅವರನ್ನು ಕರೆದಿದ್ದಾರೆ. ಯಾರನ್ನು ಕರೆದಿದ್ದಾರೋ ಅವರನ್ನು ತಮ್ಮೊಡನೆ ಸತ್ಸಂಬಂಧದಲ್ಲಿ ಇರಿಸಿಕೊಂಡಿದ್ದಾರೆ. ಯಾರನ್ನು ತಮ್ಮೊಡನೆ ಸತ್ಸಂಬಂಧದಲ್ಲಿ ಇರಿಸಿಕೊಂಡಿದ್ದಾರೋ ಅವರನ್ನು ಮಹಿಮಾ ಪದವಿಗೆ ಸೇರಿಸಿಕೊಂಡಿದ್ದಾರೆ. ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ. ಪ್ರೀತಿಯ ಶ್ರೋತೃಗಳೇ, ಸಂತ ಪೌಲರು ರೋಮನರಿಗೆ ಬರೆದ ಪತ್ರದಲ್ಲಿ ನಮ್ಮ ಪ್ರಾರ್ಥನೆ ಯಾವ ರೀತಿ ಇರಬೇಕು, ನಮ್ಮ ಪ್ರಾರ್ಥನೆಯಲ್ಲಿರುವಂತಹ ಊನತೆ ಏನು, ಆ ಪ್ರಾರ್ಥನೆ ಫಲಪ್ರದವಾಗಬೇಕಾದ್ರೆ ನಾವೇನು ಮಾಡಬೇಕು ಎಂಬ ಸತ್ಯವನ್ನ ತಿಳಿಸಿಕೊಡುತ್ತಾರೆ. ಮಾನವ ಈ ಪ್ರಾರ್ಥನೆ ಎಂಬ ಸಂಬಂಧದಲ್ಲಿ ಒಂದಾಗಲು ಒಂದಲ್ಲ ಒಂದು ರೀತಿಯಲ್ಲಿ ವಿಫಲನಾಗುತ್ತಾನೆ. ಆತನಲ್ಲಿರುವಂತಹ ದೌರ್ಬಲ್ಯ, ಏಕಾಗ್ರತೆಯ ಕೊರತೆಯಾಗಿರಬಹುದು, ತನ್ನಲ್ಲಿರುವಂತಹ ಪಾಪ ಇರಬಹುದು. ಈ ರೀತಿಯ ದೌರ್ಬಲ್ಯದಿಂದ ದೇವರೊಡನೆ ಆ ಸತ್ಸಂಬಂಧದಲ್ಲಿ ಒಂದಾಗಲು ವಿಫಲನಾಗುತ್ತಾನೆ. ಆದ್ದರಿಂದಲೇ ಪ್ರಾರ್ಥನೆ, ಸಂತ ತೆರೆಸಮ್ಮನವರು ಹೇಳಿದಂತೆ, ಒಂದು ಸಂಬಂಧವಾಗಲು ವಿಫಲವಾಗುತ್ತದೆ. ದೇವರಲ್ಲಿ ಯಾವ ಊನತೆಯೂ ಇರಲು ಸಾಧ್ಯವಿಲ್ಲ. ಅವರು ಸಂಪೂರ್ಣರು, ಪರಿಪೂರ್ಣರು. ಆದರೆ ಅವರೊಂದಿಗಿನ ಸಂಬಂಧದಲ್ಲಿ ನಾವು ನಮ್ಮ ದೌರ್ಬಲ್ಯದಿಂದಾಗಿ, ನಮ್ಮ ಪಾಪದಿಂದಾಗಿ ದಿನೇ ದಿನೇ ವೈಫಲ್ಯವನ್ನು ಕಾಣುತ್ತೇವೆ. ಆದ್ದರಿಂದ ಏನು ಮಾಡಬೇಕು, ಹೇಗೆ ಪ್ರಾರ್ಥಿಸಬೇಕು ಎಂಬುದಕ್ಕೆ ಸಂತ ಪೌಲರು ಪವಿತ್ರಾತ್ಮರ ನೆರವಿಗೆ ನಾವು ಹೋಗಬೇಕು. ಪವಿತ್ರಾತ್ಮರು ನಮಗಾಗಿ ಭಿನ್ನವಿಸುತ್ತಾರೆ, ನಮಗಾಗಿ ಪ್ರಾರ್ಥಿಸುತ್ತಾರೆ. ಪವಿತ್ರಾತ್ಮರು ನಮಗೆ ನೆರವು ನೀಡದ ಹೊರತು ನಾವು ಸಂಪೂರ್ಣವಾಗಿ ಪರಿಪೂರ್ಣತೆಯ ಆ ಹಾದಿಯಲ್ಲಿ ಸಾಗುವುದು ಕಷ್ಟ, ಪ್ರಾರ್ಥನೆ ಮಾಡುವುದು ಕಷ್ಟ. ಆದ್ದರಿಂದ ಪವಿತ್ರಾತ್ಮರೇ ಮಾತಿಗೆಟುಕದ ರೀತಿಯಲ್ಲಿ ಆತ್ಮಧ್ವನಿಯಿಂದ ನಮ್ಮ ಪರವಾಗಿ ದೇವರಿಗೆ ವಿಜ್ಞಾಪಿಸುತ್ತಾರೆ. ನಮ್ಮಲ್ಲಿ ದೌರ್ಬಲ್ಯ ಇರುವುದರಿಂದ, ಕೊರತೆ ಇರುವುದರಿಂದ ನಮ್ಮ ಪರವಾಗಿ ಪವಿತ್ರಾತ್ಮರು ದೇವರಲ್ಲಿ ಭಿನ್ನವಿಸುತ್ತಾರೆ ಎಂಬುದಾಗಿ ಸಂತ ಪೌಲರು ತಿಳಿಸುತ್ತಾರೆ. ಏಕೆಂದರೆ ಅವರು ನೀಡುವಂತಹ ಕಾರಣಗಳು ಸುಂದರವಾಗಿವೆ. ಅಂತರಂಗಗಳನ್ನು ವೀಕ್ಷಿಸುವ ದೇವರು ಪವಿತ್ರಾತ್ಮರ ಇಂಗಿತವೇನೆಂದು ಬಲ್ಲರು. ಪವಿತ್ರಾತ್ಮರು ಪ್ರಾರ್ಥಿಸುವುದನ್ನ, ನಮಗಾಗಿ ಭಿನ್ನವಿಸುವುದನ್ನ ದೇವರು ಆಲಿಸುತ್ತಾರೆ. ಏಕೆಂದರೆ ಪವಿತ್ರಾತ್ಮರನ್ನು ಅವರು ಚೆನ್ನಾಗಿ ಅರಿತಿದ್ದಾರೆ. ಅದರ ಜೊತೆಗೆ ಇನ್ನೊಂದು ಕಾರಣ ನೋಡಿ, ದೇವರ ಚಿತ್ತದ ಪ್ರಕಾರವೇ ಪವಿತ್ರಾತ್ಮರು ದೇವ ಜನರಿಗಾಗಿ ಭಿನ್ನವಿಸುತ್ತಾರೆ. ಎಷ್ಟೋ ಬಾರಿ ನಮ್ಮ ಪ್ರಾರ್ಥನೆಯಲ್ಲಿ ನಾವು ನಮ್ಮ ಚಿತ್ತವೇ ನೆರವೇರಬೇಕೆಂದು ಪ್ರಾರ್ಥಿಸುತ್ತೇವೆ. ಪ್ರಭು ಕಲಿಸಿದ ಪ್ರಾರ್ಥನೆಯಲ್ಲಿ ಒಂದು ಅಂಶ ನಿಮ್ಮ ಚಿತ್ತ ನನ್ನ ಜೀವನದಲ್ಲಿ ನೆರವೇರಲಿ ಎಂಬುದು. ಆದರೆ ಅನೇಕ ಬಾರಿ ನಮ್ಮ ಪ್ರಾರ್ಥನೆಗಳಲ್ಲಿ ನಾವು ಕೇಳುವಂಥದ್ದು ನನ್ನ ಚಿತ್ತವೇ ನೆರವೇರಲಿ, ನಾನು ಯೋಚಿಸಿದಂತೆ ಯೋಜಿಸಿದಂತೆ ಜೀವನದಲ್ಲಿ ಎಲ್ಲವೂ ಆಗಲಿ ಎಂದು ನಾವು ಪ್ರಾರ್ಥಿಸುವಂಥದ್ದು. ಪವಿತ್ರಾತ್ಮರು ಹಾಗೆ ಮಾಡುವುದಿಲ್ಲ. ಪವಿತ್ರಾತ್ಮರು ದೇವರ ಚಿತ್ತವನ್ನು ಅರಿತಿದ್ದಾರೆ, ದೇವರ ಚಿತ್ತಕ್ಕೆ ಅನುಗುಣವಾಗಿ ಅವರು ಪ್ರಾರ್ಥಿಸುತ್ತಾರೆ. ಆದ್ದರಿಂದ ಪವಿತ್ರಾತ್ಮರು ನಮಗಾಗಿ ಪ್ರಾರ್ಥಿಸುವಾಗ ದೇವರು ಆ ಪ್ರಾರ್ಥನೆಯನ್ನ ಆಲಿಸುತ್ತಾರೆ. ಹಾಗಾದರೆ ಪ್ರೀತಿಯ ಸಹೋದರ ಸಹೋದರಿಯರೇ, ನಮ್ಮ ಅನುದಿನದ ಪ್ರಾರ್ಥನೆಯಲ್ಲಿ ಪವಿತ್ರಾತ್ಮರ ನೆರವನ್ನು ಕೋರೋಣ. ಏಕೆಂದರೆ ಪವಿತ್ರಾತ್ಮರು ನಮಗಾಗಿ ಭಿನ್ನವಿಸುತ್ತಾರೆ ಮಾತ್ರವಲ್ಲ, ದೇವರ ಚಿತ್ತಕ್ಕೆ ಅನುಗುಣವಾಗಿ ಅವರು ಬಾಳಲು ಕಲಿಸುತ್ತಾರೆ. ಆದ್ದರಿಂದ ಪ್ರತಿಯೊಮ್ಮೆ ಪ್ರಾರ್ಥನೆ ಮಾಡುವಾಗ ಪವಿತ್ರಾತ್ಮರ ನೆರವನ್ನು ಕೋರೋಣ. ಸಂತ ಪೌಲರೇ ಹೇಳುವಾಗೆ ನಾವು ಹೇಗೆ ಪ್ರಾರ್ಥಿಸಬೇಕು, ಯಾವುದಕ್ಕಾಗಿ ಪ್ರಾರ್ಥಿಸಬೇಕು ಎಂಬುದನ್ನು ನಾವು ತಿಳಿಯದವರು. ನಮ್ಮಲ್ಲಿರುವಂತಹ ಸ್ವಾರ್ಥದಿಂದಾಗಿ, ನಮ್ಮಲ್ಲಿರುವಂತಹ ದೌರ್ಬಲ್ಯದಿಂದಾಗಿ, ನಮ್ಮಲ್ಲಿರುವಂತಹ ಅಜ್ಞಾನದಿಂದಾಗಿ ಈ ವಿಷಯಗಳನ್ನ ಅರಿಯದವರು ನಾವು. ಆದ್ದರಿಂದ ಈ ವಿಷಯಗಳನ್ನ ಚೆನ್ನಾಗಿ ಅರಿತಿರುವಂತಹ, ಹೇಗೆ ಪ್ರಾರ್ಥಿಸಬೇಕು, ಯಾವುದಕ್ಕಾಗಿ ಪ್ರಾರ್ಥಿಸಬೇಕು ಎಂದು ಅರಿತಿರುವಂತಹ ಪವಿತ್ರಾತ್ಮರು ನಮಗಾಗಿ ಭಿನ್ನವಿಸಲು, ಸದಾ ನಮ್ಮ ನೆರವಿಗಿರಲು, ಸದಾ ನಮ್ಮ ಜೊತೆ ಇದ್ದು ನಮ್ಮನ್ನು ಕಾಪಾಡಲು ಇರುವಂತಹ ಪವಿತ್ರಾತ್ಮರ ಮೂಲಕ ಪ್ರಾರ್ಥಿಸುವುದನ್ನು ಕಲಿಯೋಣ. ಪವಿತ್ರಾತ್ಮರ ನೆರವು ಸದಾ ನಮಗೆ ಲಭಿಸುತ್ತದೆ. ಸದಾ ನಮ್ಮ ನೆರವಿಗಾಗಿ ಇರುವವರು ಪವಿತ್ರಾತ್ಮರು. ಅವರ ಆಶೀರ್ವಾದದಿಂದ, ಅವರ ಬಲದಿಂದ, ಅವರ ಶಕ್ತಿಯಿಂದ ಹೇಗೆ ಪ್ರಾರ್ಥಿಸುವುದು, ಯಾವುದಕ್ಕಾಗಿ ಪ್ರಾರ್ಥಿಸುವುದು ಎಂಬುದನ್ನು ಕಲಿಯೋಣ. ಆಮೇನ್. ಇದು ಮೈಸೂರಿನ ಪುಷ್ಪಾಶ್ರಮದ ಬಾಲಯೇಸುವಿನ ಪುಣ್ಯಕ್ಷೇತ್ರದ ಕಾರ್ಮೆಲ್ ಸಭೆಯ ಯಾಜಕರ ಕೊಡುಗೆ. ಸರ್ವಶಕ್ತಿ ದೇವರಾದ ಪಿತಾ, ಸುತ ಮತ್ತು ಪವಿತ್ರಾತ್ಮರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್.